Hi guys, welcome to my first vlog. ಇದು ನಾನು ಮಾಡುತ್ತಿರುವ ಮೊದಲನೇ ವ್ಲಾಗ್ ಆಗಿದ್ದು, ನೀವು ನನಗೆ ಹೇಗೆ shorts ವಿಡಿಯೋಗಳಲ್ಲಿ ಸಪೋರ್ಟ್ ಮಾಡಿದ್ದೀರೋ ವ್ಲಾಗ್ಗಳಿಗೂ ಕೂಡ ಸಪೋರ್ಟ್ ಮಾಡಿ ಎನ್ನುತ್ತಾ ನನ್ನ ಮೊದಲ ವ್ಲಾಗನ್ನು ಶುರು ಮಾಡೋಣ. ಇದೇ ನೋಡಿ ಗಾಯ್ಸ್ ಹೊನ್ನಾವರ ಬಸ್ ನಿಲ್ದಾಣ. ಇಲ್ಲಿ K S R T C ಅವರ ಲಿಮಿಟೆಡ್ ಸ್ಟಾಪ್ ಬಸ್ ಒಂದು ಬಂದಿದೆ ನೋಡಿ. ಇಂದು ಹೊನ್ನಾವರದಲ್ಲಿ ಬಸ್ಸುಗಳೇ ಇಲ್ಲ ನೋಡಿ, ಓನ್ಲಿ ಆರ್ಡಿನರಿ ಬಸ್ಗಳೇ ಮಾತ್ರ ಇವೆ. ನೋಡಿ ಗಾಯ್ಸ್, ನಮ್ಮ ಮುಂದೆ ಅಶ್ವಮೇಧ ಎಕ್ಸ್ಪ್ರೆಸ್ ಇದೆ. ಇದು ಭಟ್ಕಲ್ ಟು ಕೊಲ್ಹಾಪುರ್ ರೂಟ್ ಹಾಕಿದ್ದಾರೆ ಅನ್ಸುತ್ತೆ ಇವತ್ತೇ.
ಓಕೆ.
ನೋಡಿ ಗಾಯ್ಸ್, ನಾವೀಗ ಬಸ್ಸನ್ನು ಹತ್ತಿದ್ದೇವೆ. ನಮ್ಮ ಡ್ರೈವರ್ ಮಂಜುನಾಥ್ ಅಣ್ಣ ಅಂತ. ಇದೇ ನೋಡಿ ಗಾಯ್ಸ್ ಹೊನ್ನಾವರ ಬಸ್ ನಿಲ್ದಾಣದಿಂದ ಹೊರಗೆ ಹೋಗುವ ದಾರಿ ತುಂಬಾ ಸಣ್ಣದಾಗಿದೆ.
ಇದೇ ನೋಡಿ ಗಾಯ್ಸ್ ಹೊನ್ನಾವರ ಸರ್ಕಲ್. ಎಡಭಾಗಕ್ಕೆ ಹೋದರೆ ಕುಮಟಾ, ಬಲಭಾಗಕ್ಕೆ ಹೋದರೆ ಭಟ್ಕಳ ಸಿಗುತ್ತದೆ ನಮಗೆ. ನೋಡಿ ಗಾಯ್ಸ್, ನಮ್ಮ ಮುಂದೆ ಹೀಗೆ ಹೊನ್ನಾವರ ಟು ಗೇರುಸೊಪ್ಪ ಬಸ್ ಒಂದು ಇದೆ. ಗಾಯ್ಸ್, ಇದು ಬಿ ಎಸ್ ತ್ರೀ ಬಸ್ ಆಗಿದ್ದರಿಂದ ಗ್ಲಾಸ್ ಸ್ವಲ್ಪ ಗಲೀಜಾಗಿದೆ. ಮೇಂಟೆನೆನ್ಸ್ ಸರಿ ಇಲ್ಲದಿದ್ದಾಗಿ ಹಾಗಾಗಿ ಸ್ವಲ್ಪ ಮಿಸ್ಟೇಕ್ ಇದೆ. ನೋಡಿ ಗಾಯ್ಸ್, ನಮ್ಮ ಮುಂದೆ ಅಶ್ವಮೇಧ ಕ್ಲಾಸಿಕ್ ಬಸ್ ಇದೆ. ಇದು Dharmasthala to Bailhongal route, B S six Mangaluru division bus. ನೋಡಿ ಗಾಯ್ಸ್, ಮಂಜುನಾಥ್ ಅಣ್ಣ ಡ್ರೈವರ್ನವರು ಹೇಗೆ ಸಿಂಪಲ್ ಆಗಿ ಗಾಡಿ ಓಡಿಸ್ತಿದ್ದಾರೆ ಅಂತ. ಸ್ಮೂತ್ ಡ್ರೈವಿಂಗ್ ಆಗಿದೆ. ಇದು ನೋಡಿ guys, monkey cross. Idagunji, Anilgudu, Jinnadu, Talagodu ಹೀಗೆ ಹೋಗುವ ಬಸ್ಗಳೆಲ್ಲವೂ ಇಲ್ಲಿ ಬಂದು ತಿರ್ಸ್ಕೊಂಡೇ ಹೋಗುತ್ತವೆ. ಏಕೆಂದರೆ ಇಲ್ಲೂ ಕೂಡ ಪ್ಯಾಸೆಂಜರ್ ಇರ್ತವೆ ಅಲ್ವಾ, ಅದಕ್ಕಾಗಿ ಇಲ್ಲಿ ಬಂದು ಟರ್ನ್ ಮಾಡಿ ಇಡಗುಂಜಿಗೆ ವಾಪಸ್ ಹೋಗ್ತವೆ. ಇದೇ ನೋಡಿ guys, Honnavar to Idagunji city bus.
ನೋಡಿ ಗಾಯ್ಸ್, ಇಲ್ಲೊಂದು ದೊಡ್ಡ ಕರ್ವಿಂಗ್ ಇದೆ. ಇಲ್ಲಿ ತುಂಬಾ ಚಾಣಾಕ್ಷತನದಿಂದ ಡ್ರೈವಿಂಗ್ ಮಾಡಬೇಕಾಗುತ್ತದೆ ನೋಡಿ. ಈ ಸಮಯದಲ್ಲಿ ಟೂರಿಸ್ಟ್ಗಳು ತುಂಬಾ ಇರುತ್ತಾರೆ, ಹಾಗಾಗಿ ಗಾಡಿಗಳು ನೋಡಿ ಗಾಯ್ಸ್ ತುಂಬಾ ಬರುತ್ತಿವೆ. ಓಕೆ ಗಾಯ್ಸ್, ಇವತ್ತಿನ ವ್ಲಾಗ್ ಮುಗಿಸುವ ಸಮಯ ಬಂತು. ಇಡಗುಂಜಿ ಬಂತು. ಪ್ರವಾಸಿಗರು ರಾಶಿ ಇರೋದ್ರಿಂದ ಗಾಯ್ಸ್ ಇವತ್ತು ಬಸ್ಸನ್ನು ಒಳಗೆ ಬಿಡುತ್ತಿಲ್ಲ, ಹಾಗಾಗಿ ಇಲ್ಲೇ ನಿಲ್ಲುತ್ತೆ ನೋಡಿ ನಮ್ಮ ಬಸ್. ಫೈನಲಿ ಓಕೆ ಗಾಯ್ಸ್, ಇಲ್ಲಿ ತನಕ ನನ್ನ ವ್ಲಾಗನ್ನು ನೋಡೋದಕ್ಕೆ ಧನ್ಯವಾದಗಳು. ಇದು ನನ್ನ ಮೊದಲನೇ ವ್ಲಾಗ್ ಆಗಿತ್ತು. ಮಿಸ್ಟೇಕ್ಗಳು ತುಂಬ ಇರುತ್ತವೆ, ಅದನ್ನು ನೀವು ಕ್ಷಮಿಸಿ ಮುಂದೆ ನೋಡಬೇಕು, ಹಾಗೆ ಸಪೋರ್ಟ್ ಮಾಡಬೇಕು. ಹಾಗೆ ನನ್ನ ಈ ವ್ಲಾಗನ್ನು ಎಲ್ರಿಗೂ ಶೇರ್ ಮಾಡಿ, ಲೈಕ್ ಆ್ಯಂಡ್ ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿ ಅಂತ ಇವತ್ತಿನ ವ್ಲಾಗನ್ನು ಮುಗಿಸುತ್ತಿದ್ದೇನೆ. ಇಂತಹ ವ್ಲಾಗ್ ತುಂಬ ಬರುತ್ತವೆ, ನೋಡುತ್ತೀರಿ. Bye guys.